لم يأتي نظيرك في نظر.
ನಮಾಜನ್ನು ನಾವು ಬಹಳಷ್ಟು ದೂರದೀವಿ. ನಮಾಜು ಮೇನ್. ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ನಮಾಜ್ ಜಾಸ್ತಿ ಮಾಡ್ತಿದ್ರು. ಈಗ ಇವತ್ತು ನಾವು ಈದ್ ಮಿಲಾದ್ ನಬಿ ಮಾಡಿದ್ದೀವಿ. ಇವತ್ತಿನ ದಿನ ಜಶ್ನೆ ಈದ್ ಮಿಲಾದ್ ನಬಿ ಎಲ್ಲರಿಗೂ ಗೊತ್ತಿದೆ. ಅತಿ ಸುಂದರವಾದ ಹಬ್ಬ ನಮ್ದು. ಎಲ್ಲ ಹಬ್ಬಕ್ಕಿಂತ ಅತಿ ಜಾಸ್ತಿ ದೊಡ್ಡವಾದ ಹಬ್ಬ ಯಾವುದು? ಜಶ್ನೆ ಈದ್ ಮಿಲಾದ್ ನಬಿ. ಈ ಈದ್ ಮಿಲಾದ್ ನಬಿ ನಿಂದ ನಮ್ಗೆ ಬಕ್ರ ಈದು, ರಂಜಾನು, ಮೊಹರಮ್ಮು, ರಜಬು, ಶಾಬಾನು ಎಷ್ಟು ನಮ್ಗೆ ಪುಣ್ಯವಾದದ್ದು. ಇದು ಕೆಲಸ ಏನೋ ತಿಂಗಳು ಸಿಕ್ಕಿದೆ, ಇದು ಇದೇ ದಿನದಿಂದ ನಮ್ಗೆ ಸಿಕ್ಕಿದೆ. ನಮ್ಮ ಹುಜೂರ್ ಬಂದಿಲ್ಲ ಅಂದ್ರೆ ನಮ್ಗೆ ಈ ದಿನ ಸಿಕ್ತಿದ್ದಿಲ್ಲ, ಈ ದಿನ ಸಿಕ್ತಿದ್ದಿಲ್ಲ ನಮ್ಗೆ. ಅವರಿಂದ ನಮ್ಗೆ ಏನ್ ಸಿಕ್ಕಿದೆ? ನಮಾಜ್ ಸಿಕ್ಕಿದೆ, ರಂಜಾನ್ ಸಿಕ್ಕಿದೆ, ಶಾಬಾನ್ ಸಿಕ್ಕಿದೆ, ರಜಬ್ ಸಿಕ್ಕಿದೆ, ಮೊಹರಮನ್ನು ಸಿಕ್ಕಿದೆ. ಆದ್ರೆ ನಾವು ಇವತ್ತು ಜಶ್ನೆ ಈದ್ ಮಿಲಾದ್ ನಬಿ ನಾವು ಮಾಡಿದೀವಿ. ನಮ್ಮ ಹುಜೂರಿಗೆ ನೋಡ್ರಿ, ಯಾರಾದ್ರೆ ಬರ್ತಡೇ ಇದ್ದಿದ್ರೆ ನಾವ್ ಏನ್ ಮಾಡ್ತೀವಿ? ಒಂದು ಸುಂದರವಾದ ಗಿಫ್ಟ್ ತಗೊಂಡು ಹೋಗ್ಬೇಕಪ್ಪ. ಇದು ಜಶ್ನೆ ಈದ್ ಮಿಲಾದ್ ನಬಿ ಇವತ್ತು ಮಾಡೋದ ಕಾರಣ ಯಾಕೆ? ನಮ್ಮ ಹುಜೂರ್ ಸಲಾಮರ್ ಹುಟ್ಟಿದ್ದು ದಿನಾಚರಣೆ. ಜಶ್ನೆ ಮಿಲಾದ್ ನಬಿ 18 ತಾರೀಕು ಏನಿರ್ತದೆ? ಹುಟ್ಟಿದ್ದು ದಿನಾಚರಣೆ. ನಮ್ಮ ಹುಜೂರ್ ಸಲಾಮ್ ಹುಟ್ಟಿದ್ದು ದಿನ ಇರ್ತಿದೆ. ಈಗ ಯಾರಾದ್ರೆ ಹುಡುಗರದು ಬರ್ತಡೇ ಇರ್ಲಿ, ಅವ್ರದ್ದು ಹುಟ್ಟಿದ ದಿನ ಇರ್ಲಿ, ನಾವ್ ಏನ್ ಮಾಡ್ತೀವಿ? ಒಂದು ಸುಂದರವಾದ ಗಿಫ್ಟ್ ತಗೊಂಡು ಹೋಗ್ಬೇಕು. ಅಲ್ಹಮ್ದುಲಿಲ್ಲಾಹ್, ನಮ್ಮ ಫ್ರೆಂಡ್ಸ್ ಗಳಿಗೆ ತಗೊಂಡು ಹೋಗ್ತೀವಿ. ಫ್ರೆಂಡ್ ಅಪ್ಪ ನಮ್ದು ಅವ್ರದ್ದು, ನಾವು ಗಿಫ್ಟ್ ತಗೊಂಡು ಹೋಗ್ಲೇಬೇಕು. ಈಗ ನಮ್ಮ ಇಡೀ ಜಗತ್ತಿನ ಸರ್ದಾರದ ಇವತ್ತು ಏನಿದೆ? ಹುಟ್ಟಿದ ದಿನ ಇದೆ. ನಾವು ಏನ್ ಕಳಿಸ್ಬೇಕು ಅವರಿಗೆ ಗಿಫ್ಟ್? ಅವ್ರಿಗೆ ಅತಿ ಸುಂದರವಾದ ಗಿಫ್ಟ್ ಯಾವ್ದು ಚಲೋ ಕಾಣುತ್ತದೆ, ಯಾವ್ದು ಗಿಫ್ಟ್ಗೆ ಇಚ್ಛೆ ಪಡ್ಕೊಂಡ್ರು ಅವರು. ಇವತ್ತು ನಮ್ಮ ಎಲ್ಲ ಯುವಕರಿಗೆ ಇದು ಬಹಳ ಅವಶ್ಯಕತೆ ಇದೆ. ನಮ್ಮ ಮಿಲಾದು ನಬಿ ನಾವು ಮಾಡಿದೀವಿ, ನಮ್ಮ ಹುಜೂರ್ಗೆ ನಾವು ಏನು ಗಿಫ್ಟ್ ಕಳ್ಸಿದ್ದೀವಿ, ಏನ್ ಗಿಫ್ಟ್ ಕಳ್ಸಿದೀವಿ? ನಮ್ಮ ಹುಜೂರ್ ಸ್ವಾಮಿ ಹೇಳ್ತಾರೆ ಏನಂತ? ನನ್ನ ಕಣ್ಣಿಗೆ ತಣ್ಣವಾದ ಕೊಡುವ ವಸ್ತು ಯಾವುದು? ನಮಾಜ್ ಅಂತ ಹೇಳಿದ್ದಾರೆ ನಮ್ಮ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು. ನಮಾಜ್ ಅಂತ ಹೇಳಿದ್ದಾರೆ. ನನ್ನ ಕಣ್ಣಿಗೆ, ನನ್ನ ಹೃದಯ ಇವತ್ತು ಏನಾದ್ರೂ ತಣ್ಣ ಮಾಡಬೇಕಂದ್ರೆ ನೀವು ನಮಾಜ್ವನ್ನು ಮಾಡಿ. ಇವತ್ತು ನಾವು ಅಲ್ಹಮ್ದುಲಿಲ್ಲಾಹ್ ಮಿಲಾದು ನಬಿ ಮಾಡಿದ್ವಿ. ಅಲ್ಹಮ್ದುಲಿಲ್ಲಾಹ್, ನಾವು ಅಲ್ಲಿ ಚಲೋ ಮಾಡ್ಲೇ ಇರಬೇಕು. ಏಕೆಂದ್ರೆ ಶಾಹ್ ವಲಿಗುಲ್ಲಾ ಮುಹದ್ದಿಸ್ ದೆಹಲಿ ರಹಿಮತುಲ್ಲಾಹಿ ಹೇಳುತ್ತಾರೆ, ಇದು ಮಜ್ಲಿಸ್ ಏನಿದೆ ಬರೇ ನಮ್ದು ಮಜ್ಲಿಸ್ ಅಲ್ಲ, ನಮ್ದು ಮಜ್ಲಿಸ್ ಅಲ್ಲ. ಇಂಥದ್ದು ಮಜ್ಲಿಸ್ನಲ್ಲಿ, ಇಂಥದ್ದು ಕಾರ್ಯಕ್ರಮದಲ್ಲಿ ಅಲ್ಲಾಹನ ಫರಿಷ್ಠಗಳು ಬರ್ತಾರಂತೆ, ರಹಮತಿನ ಫರಿಷ್ಠಗಳು. ಆಕಾಶದಿಂದ ಅಲ್ಲಾಹನ ರಹಮತಿನ ಫರಿಷ್ಠಗಳು ಬರ್ತಾರಂತೆ. ಹಜರತ್ ಶಾಹ್ ವಲಿಯುಲ್ಲಾ ಅವರು ಹೇಳ್ತಾರೆ ಏನಂತ, ನಾನು ಮಕ್ಕಾನಲ್ಲಿ ಜಶ್ನೆ ಈದ್ ಮಿಲಾದುನ್ ನಬಿ ಅವ್ರದ್ದು ಒಂದು ಕಾರ್ಯಕ್ರಮ ಇಟ್ಟಿದ್ರು, ಮಜ್ಲಿಸ್ವನ್ನು ಇಟ್ಟಿದ್ರು. ಆ ಮಜ್ಲಿಸ್ನಲ್ಲಿ ನಾನು ಹೋಗಿದ್ದೆ. ಹೋಗಿ ಕುಂತಿದ್ದ ನಂತರ ಎಷ್ಟೋ ಜನರು ನಾತು ಶರೀಫ್ ಹೇಳಕ್ ಕುಂತಿದ್ರು, ಪ್ರವಚನವನ್ನು ಮಾಡಕ್ ಕುಂತಿದ್ರು, ನಮ್ಮ ಹುಜೂರ್ ಸಲಾಂ ಬಗ್ಗೆ ಅವ್ರ ಚರಿತ್ರೆ ಬಗ್ಗೆ ಹೇಳಕ್ ಕುಂತಿದ್ರು. ಶಾಹ್ ವಲಿಯುಲ್ಲಾ ಏನ್ ಹೇಳ್ತಾರೆ, ನಾನು ಒಂದು ದೂರಾಗಿ ಕುಂತಿ ಏನ್ ನೋಡಿದ್ಯಾ, ಆಕಾಶದಿಂದ ಒಂದು ಸುಂದರವಾದ ಬೆಳಕನ್ನು ನಾನು ನೋಡಿದ್ಯಾ.
ಸುಂದರವಾದ ಬೆಳಕು ನೋಡಿದೆ. ಆ ತಕ್ಷಣ ಬೆಳಕು ಬಂತು ಮತ್ತು ಗಾಯವಾಯ್ತು. ಈ ಬೆಳಕು ಏನಿದು ನಾನು ವಿಚಾರಣೆ ಮಾಡಕ್ ಕುಂತಿದ್ದೆ. ಶಾ ವಲಿಗುಲ್ಲಾ ರಹಮತುಲ್ಲಾಹಿ ಹೇಳಕ್ ಕುಂತಿದ್ದಾರೆ, ನಾನು ವಿಚಾರಣೆ ಮಾಡಕ್ ಕುಂತಿದ್ದೆ, ಇದು ಬೆಳಕು ಎಲ್ಲಿಂದ ಬಂದಿದೆ? ಆಮೇಲೆ ನನ್ಗೆ ಗೊತ್ತಾಯ್ತು, ಈ ಬೆಳಕು ಭೂಮಿಯ ಜಗತ್ತಿನ ಬೆಳಕಲ್ಲ, ಆಕಾಶದಿಂದ ಈ ಸುಂದರವಾದ ನಮ್ಮ ನಬಿ ಕರೀಂ ಹೆಸರಿನ ನಾವು ಏನು ಕಾರ್ಯಕ್ರಮ ಮಾಡಿದ್ವಲ್ಲ, ಈ ಕಾರ್ಯಕ್ರಮದಲ್ಲಿ ಬರೀ ಜನರು ಅಷ್ಟೇ ಬಂದಿಲ್ಲ, ಆಕಾಶದಿಂದ ಹುಜೂರಿನ ಪ್ರೀತಿಗಾಗಿ ಫರಿಷ್ಠಗಳು ಬಂದಿದ್ದಾರ. ಫರಿಷ್ಠಗಳು ಈ ಮಜ್ಲಿಸ್ನಲ್ಲಿ ಈ ಕಾರ್ಯಕ್ರಮದಲ್ಲಿ ಬಂದಿದ್ದಾರ. ಇವತ್ತು ನಮ್ಮ ಅಕ್ಕಪಕ್ಕದಲ್ಲಿ ಫರಿಷ್ಠಗಳು ಕುಂತಿದ್ದಾರ, ಅವರು ನಮ್ಗೆ ನೋಡಕ್ ಕುಂತಿದ್ದಾರ. ಈಗ ನಾಳೆ ಹೈಸ್ನ ಮೈದಾನದಲ್ಲಿ ಅಲ್ಲಾಹನ ಬಾರ್ನಲ್ಲಿ ಆ ಫರಿಷ್ಠಗಳು ಹೋಗಿ ನಿಮ್ಮ ಒಂದೊಂದು ನಿಮಿಷದು ಎಲ್ಲ ಕೇಳ್ತಾರೆ ಅವರು. ಫಮನ್ ಯಅಮಲ್ ಮಿಸ್ಕಾಲ ಝರ್ರತಿನ್ ಖೈರನ್ ಯರಾ ವಮನ್ ಯಅಮಲ್ ಮಿಸ್ಕಾಲ ಝರ್ರತಿನ್ ಶರ್ರನ್ ಯರಾ. ಒಂದೊಂದು ನಿಮಿಷ ನೀವು ಎಲ್ಲಿ ಕಳೆದು ಬಂದಿದ್ದೀರಾ, ಒಂದೊಂದು ನಿಮಿಷ ನೀವು ಏನು ಮಾಡಿ ಬಂದಿದ್ದೀರಾ, ಯಾವ ಸಮಯದಲ್ಲಿ ಏನೇನ್ ಕೆಲಸ ಮಾಡಿ ಬಂದಿದ್ದೀರಾ. ಈಗ ನೀವು ಪುಣ್ಯವಂತರು, ಇಂಥದ್ದು ಮುಕರಮ್ಮ ಯಾರೇ ಸುಂದರವಾದ ಕಾರ್ಯಕ್ರಮದಲ್ಲಿ ನಮ್ಮ ನಬಿ ಕರೀಂ ಹೆಸರಿನಲ್ಲಿ ಜಮಾ ಆಗಿದ್ದೀರಾ. ಫರಿಷ್ಠಗಳು ನಬಿ ಕರೀಂ ಸಂಗೆ ಪ್ರೀತಿ ಮಾಡೋರು ಬಂದ್ ಅಲ್ಲಿ ಹೋಗಿ ಏನ್ ಹೇಳ್ತಾರ? ಅಯ್ಯ ಅಲ್ಲ, ನಾವು ಜಗತ್ತಿನಲ್ಲಿ ಹೋಗಿದ್ವಿ ಅಲ್ಲ, ಎಂತಾದ ಒಂದು ಸಣ್ಣವಾದ ಊರಿನ ಒಳಗೆ ಯಾರ ರಸೂಲಲ್ಲ, ಈ ಸಮಯದಲ್ಲಿ ತಗೊಂಡು ಇಷ್ಟು ತನಕ ಯಾರ ರಸೂಲಲ್ಲ, ಅಯ್ಯಲ್ಲ, ಎಲ್ಲಾ ಪುರುಷರು ಮತ್ತು ಹೆಣ್ಣು ಮಕ್ಕಳು ಅಲ್ಲಿ ಕುಂತು ನಿನ್ನ ಮೆಹಬೂಬಿನ ಸಿಗ್ರವನ್ನು ಕೇಳಕ್ ಕುಂತಿದ್ರು ಯಾ ಅಲ್ಲ, ನಿನ್ನ ಮೆಹಬೂಬಿನ ಪ್ರವಚನವನ್ನು ಕೇಳಕ್ ಕುಂತಿದ್ರು ಯಾ ಅಲ್ಲ. ಅಲ್ಲಾಹ್ ರಬ್ಬುಲ್ ಇಜ್ಜತ್ ನಮ್ಮ ನಬಿ ಕರೀಂ ಅತಿ ಜಾಸ್ತಿ ಪ್ರೀತಿ ಮಾಡುತ್ತಾನೆ. मोहम्मद की मोहब्बत दीन हक की शर्त अव्वल है, इसी में है अगर खामी तो सब कुछ नामुकम्मल है. ನಮ್ಮ ಮೊದಲೇ ಪ್ರೀತಿ ನಮ್ಮ ಪ್ರೀತಿ ಪ್ರವಾದಿ ಮೊಹಮ್ಮದ್ ಮುಸ್ತಫಾ ವಸಲ್ಲಂ ಪ್ರೀತಿಯನ್ನು ಆಗ್ಬೇಕು. ಬಹಳಷ್ಟು ಸಹಾಬ ಕರಾಮರು ಜೀವಕ್ಕಿಂತ ಜಾಸ್ತಿ ಪ್ರೀತಿ ಮಾಡ್ತಿದ್ರು. ಇವತ್ತು ನೋಡಿ, ನಮ್ಮ ನಬಿ ಕರೀಂ ಜಗತ್ತಿನಲ್ಲಿ ಬರೋದ್ ಕಾರಣ ಯಾಕೆ? ಜನರಿಗೆ ಒಂದು ಒಳ್ಳೆಯವಾದ ಸಂದೇಶ. ಜನರು ಕೆಟ್ಟ ದಾರಿ ಒಳಗೆ ಅದಾರ, ಹೆಣ್ಣು ಮಕ್ಕಳಿಗೆ ಹೊಡಿತಾರ, ಬಡಿತಾರ, ಅವ್ರಿಗೆ ಯಾವ ದಾರಿ ಮೇಲೆ ಇರ್ಬೇಕು ಅನ್ನೋದು ಗೊತ್ತಿದ್ದಿಲ್ಲ. ಹರಾಮಿನ ಚಟವನ್ನು ಮಾಡ್ತಿದ್ರು, ಶರಾಯವನ್ನು ಕುಡಿತಿದ್ರು, ಬಹಳಷ್ಟು ತಪ್ಪ ಕೆಲಸಗಳು ಮಾಡ್ತಿದ್ರು. ಅಲ್ಲಾಹ್ ರಬ್ಬುಲ್ ಇಜ್ಜತ್ ನಮ್ಮ ನಬಿ ಕರೀಂ ಜಗತ್ತಿನಲ್ಲಿ ಕಳಿಸಿದ್ದ. ಅವ್ರು ಬಂದಿದ ನಂತರ ಎಷ್ಟು ಬದಲಾವಣೆ ಆಯ್ತು. ಇವತ್ತು ನಮ್ಮ ನಬಿ ಕರೀಂ ಬಂದು ಹೋಗಿದ ನಂತರ ಅವಲಿ ಅಲ್ಲಾಹರು ಬಂದ್ರು, ಸಹಾಬ ಕರಾಮ್, ಸಹಾಬ ತಾಬೈನ್, ತಬೆ ತಾಬೈನ್, ಖುಲ್ಫಾ ರಾಶಿದೀನ್, ಅವಲಿ ಅಲ್ಲಾಹಗಳು, ಅವ್ರನ್ನ ಉಲ್ಮಾಯಿ ಕರಾಮ. ಉಲ್ಮಾಯಿ ಕರಾಮ ಅಂದ್ರೆ ಗುರುಗಳು. ಒಂದು ಊರಿನಲ್ಲಿ ಒಬ್ರು ಹಜರತ್ ಇದ್ದಾರೆ ಅಂದ್ರೆ ಅವರು ಅಲ್ಲಾಹ್ ರಬ್ಬುಲ್ ಇಜ್ಜತಿನ ಒಂದು ಸಂದೇಶವನ್ನು ಕಳೆದುಕೊಂಡು ಬಂದಿದ್ದಾರೆ. ಅವರು ಹಜರತ್ಗಳು. ಹಜರತರು ಯಾರು ಊರಿನ ಒಳಗೆ ಸ್ವಂತಗಾಗಿ ಯಾವತ್ತು ಕೆಲಸ ಮಾಡಕ ಬರಂಗಿಲ್ಲ. ಅವರು ಕ್ವಾಲಿಟಿ ಬೇರೆ ಬೇರೆ ಇರ್ತಾರ, ಅಲ್ಲಿ ನೋಡಿದ್ರೆ ಜಗತ್ ಅಡ್ಡಾಡಿದ್ರೆ ಇರ್ತಾರ. ಆದ್ರೆ ಎಲ್ಲಾರು ಹಜರತರು ಒಂದೇ ರೀತಿ ಇರಂಗಿಲ್ಲ, ಒಂದೇ ಎಲ್ಲಾರು ಬೇರೆ ಬೇರೆ ಇರ್ತಾರ. ಒಬ್ರು ಗುರುಗಳು ನನಗೆ ಒಂದು ಮಾತನ್ನು ಹೇಳಿದ್ರು, ಏನಂತ?
ಗುರುವಿನ ಬಗ್ಗೆ ಬಂದಿದ್ದದ್ದು. ಒಬ್ರು ಹಜರತರ ಕಡೆ ಒಬ್ಬ ಮನುಷ್ಯ ಬಂದ, ಅಲ್ಲಾಹನ ನೇಕವರು ಏನೋ ಭಕ್ತಾದಿಗಳವರು, ಅಲ್ಲಾಹನ ನೇಕ ಸುಂದರವಾದ ಭಕ್ತರವರು. ಅವ್ರ ಕಡೆ ಒಬ್ಬ ಮನುಷ್ಯ ಬಂದ, ಏನ್ ಮಾಡಿದ್ದ? ಇಲ್ಲ ರೀ, ನಾನು ನಿಮ್ ಕಡೆ ನಿಮ್ ಜೊತೆ ನಾನು ಇರ್ಬೇಕು. ಆ ಅಲ್ಲಾಹನ ನೇಕ ಭಕ್ತವ್ರು ಏನ್ ಮಾಡಿದ್ರು? ಇಲ್ಲಪ್ಪ, ನನ್ ಜೊತೆ ನೀ ಇರೋಕೆ ಶಕ್ತಿ ಇಲ್ಲ ನಿನ್ ಕಡೆ. ಇಲ್ಲ, ನಾನು ಏನಾರ ನಿಮ್ ಜೊತೆ ನಾನು ಇರ್ತೀನಿ, ಸ್ವಲ್ಪ ಸಮಯ ಕೊಟ್ರೆ ನೋಡ್ರಿ ನೀವು. ನೋಡು, ನಾನು ಮಾಡಿರೋ ಕೆಲಸ ನಿಮ್ಗೆ ಸರಿಯಾಗಿ ಕಾಣಂಗಿಲ್ಲ, ನೀವು ಬಹಳಷ್ಟು ತಾಳ್ಮೆ ಮಾಡ್ಬೇಕು. ಅವ್ರು ಹೇಳಿದ್ರು, ಆಯ್ತು ನಾನು ಮಾಡ್ತೀನಿ. ಸ್ವಲ್ಪ ಮುಂದೆ ಹೋದ್ರು, ಹಡಗನಲ್ಲಿ ಪ್ರವಾಸ ಮಾಡಿದ್ರು. ಇಬ್ರು ಇದ್ರು, ಗುರುರು ಇದ್ರು, ಶಿಷ್ಯರು ಇದ್ರು ಅವರು. ಯಾಕೆಂದ್ರೆ ಮೊದ್ಲೇ ಫಸ್ಟ್ ಜಾಯಿನ್ ಆಗಿದಾರ ಅವರು ಶಿಷ್ಯರು. ಆಗಿದ ನಂತರ ಹಡಗನಲ್ಲಿ ಹೋದ್ರು. ಆ ದಾರಿ ಅವ್ರು ಏನ್ ಇಳಿದಿತ್ತು ಆ ಜಗ ಬಂದಿದ ನಂತರ ಇಳಿದ್ರು ಅವರು. ಆ ಹಜರತರು ಏನ್ ಮಾಡಿದ್ರು, ಆ ಕಡಗ ಆ ಹಡಗ ಏನ್ ಮಾಡಿದ್ರು, ಒಂದು ಮಳಿ ತಗೊಂಡು ತೂತ್ ಮಾಡಿದ್ರು. ನೀರಿನ ಮೇಲೆ ಹಡಗ ಇದೆ, ಅದ್ರ ಒಳಗೆ ಏನಾದ್ರೂ ತೂತು ಮಾಡಿದ್ರೆ ಆ ಹಡಗ ನಿಂದಿರ್ತೈತಿ ನೀರಿನ ಮೇಲೆ, ಒಳಗಡೆ ನೀರು ಹೋಗಿ ಎಲ್ಲ ಮುಳುಗ್ತೈತಿ. ಆ ಹುಡುಗ ಏನ್ ಮಾಡಿದ, ಹಜರತ್ ನೀವು ಏನ್ ಮಾಡಿದಿರಾ? ಹಡಗಾರಿ ಹಜರತ್ ಅದು ನೀವು ತೂತ್ ಮಾಡಿ ಬಿಟ್ಟಿದ್ರ, ಅದಕ್ಕೆ ಒಂದು ಏನಾದ್ರೂ ದುಡಿದು ತಿನ್ನುವ ಮನುಷ್ಯನ್ಗೆ ನೀವು ಏನು ದುಡಿಯೋದು ಎಲ್ಲ ಹಾಳು ಬಿಟ್ಟಿದ್ರ. ನಾನು ಮುಂಚೆ ಹೇಳಿದ್ದೆ ನಿಂಗೆ, ನನ್ನ ಜೊತೆ ಇರ್ತಿದ್ರೆ ನೀನು ಸಹಿಸ್ಕೊಳ್ಳೋದಿಲ್ಲ, ನಿನ್ಗಡೆ ಶಕ್ತಿ ಇಲ್ಲ. ಇಳ್ರಿ ಹಜರತ್, ತಪ್ಪಾಯ್ತು, ಇನ್ನೊಮ್ಮೆ ಮಾಡಿಲ್ಲ. ಮತ್ತೆ ಮುಂದೆ ಪ್ರವಾಸ ಮಾಡಕ್ ಹೋದ್ರು. ಅಲ್ಲಿ ಏನ್ ಮಾಡಿದ್ರು, ಒಬ್ಬ ಹುಡುಗ ಬಾವಿ ಮೇಲೆ ಆಟ ಆಡಕ್ ಕುಂತಿದ್ದ. ಈಗ ಬಾವಿ ಇರ್ತೈತೆ, ಅದ್ರ ಮೇಲೆ ಗಾಡಿ ಇರ್ತೈತಲ್ಲ, ಅದ್ರ ಮೇಲೆ ಕುಂತ ಆಟ ಆಡಕ್ ಕುಂತಿದ್ದ. ಆ ಹಜರತ್ ಏನ್ ಮಾಡಿದ್ರು, ಆ ಹುಡುಗನಿಗೆ ದುಗ್ಗಿ ಬಾವಿ ಒಳಗೆ ಬೀಳಿಸಿದ್ರು. ಆ ಶಿಷ್ಯ ಏನ್ ಹೇಳಿದ, ಹಜರತ್ ನೀವು ಏನ್ ಮಾಡಿದೀರಾ? ಹುಡುಗ ಆಟ ಆಡಕ್ ಕುಂತಿದ್ದ, ಆ ಹುಡುಗನಿಗೆ ನೀವು ತಲೆಗೆ ಬೀಳಿಸಿ ನೀವು ಸಾಯಿಸಿದ್ದೀರಾ? ನಾನು ಮುಂಚೆ ಹೇಳಿದ್ದೆ ನಿನ್ಗೆ, ನಾನು ಮಾಡಕ್ ಕುಂತಿರುವ ಕೆಲಸ ನಿನ್ಗೆ ಸರಿ ಕಾಣಂಗಿಲ್ಲ, ನೀ ತಾಳ್ಮೆ ಮಾಡಂಗಿಲ್ಲ. ಹಜರತ್ ಹೇಳ್ರಿ ತಪ್ಪಾಯ್ತ್ರಿ, ಇನ್ನೊಮ್ಮೆ ಆ ರೀತಿ ಹೇಳಿಲ್ಲ. ಮತ್ತೆ ಮುಂದೆ ಹೋದ್ರು. ಹೊಸದಾಗಿ ಒಂದು ಗಾಡಿ ಕಟ್ಟಿದಾರ ಮನೆಯವರು. ಅವ್ರು ಏನ್ ಮಾಡಿದ್ರು, ಆ ದೂಕಿ ಗಾಡಿಯನ್ನು ಬೆಳೆಸಿದ್ರು. ಆ ಶಿಷ್ಯ ಏನಿದ ಮತ್ತೆ ಚೀರಾಡಿದ, ಹಜರತ್ ಏನ್ ಮಾಡಿದಿರ ನೀವು? ಅವರು ಸುಂದರವಾದ ಮನಿ ಕಟ್ಟಕ್ ಕುಂತಿದಾರ, ಈಗ ಗಾಡಿ ಕಟ್ಟಿದಾರ, ಬೆಳೆಸಿ ಬಿಟ್ಟಿದ್ದೀರಾ ನೀವು, ಎಷ್ಟು ಲಾಸ್ ಆಗಿರ್ಬಹುದು ಅವ್ರದ್ದು. ನಾನು ಮುಂಚೆ ನಿನ್ಗೆ ಹೇಳಿದ್ಯಾ, ನಿನ್ಗೆ ಸಹಿಸ್ಕೊಳಕ ಶಕ್ತಿ ಇಲ್ಲ. ಹಜರತ್ ಏನ್ ಮಾಡ್ಬೇಕ್ರಿ ಹಜರತ್? ಹಡಗ ಇತ್ತು, ಹಡಗನಲ್ಲಿ ಮಳಿ ತಗೊಂಡು ತೂತ್ ಹೊಡಿದ್ರಿ ನೀವು. ಇಲ್ಲಿ ಬಂದಿದ್ದೆ, ಮುಂದೆ ಬಂದಿದ ನಂತರ ಒಬ್ಬ ಹುಡುಗ ಆಟ ಆಡಕ್ ಕುಂತಿದ್ದ, ಬಾಯಿ ಒಳಗೆ ಹುಡುಗನಿಗೆ ಬೀಳ್ಸಿದ್ರಿ ನೀವು. ಇಲ್ಲಿ ಮುಂದೆ ಬಂದಿದ್ರಿ, ಆ ಗಾಡಿ ನಿಂತಿದ್ ಗಾಡಿಗೆ ನೀವು ಬೀಳ್ಸಿದ್ದೀರಾ, ನನಗೆ ಏನು ಗೊತ್ತಾಗಿಲ್ಲ ಹಜರತ್, ನಾನು ಹೋಗ್ಬೇಕು ನಿಂದ್ರ ನಂಗೆ ನಾನು ಗೊತ್ತಾಗಿಲ್ಲ ಹಜರತ್, ಅದರ ಅರ್ಥ ಏನಿದೆ ಹೇಳ್ರಿ ಹಜರತ್ ನೀವು. ಪ್ರೀತಿಯ ಸಹೋದರರೇ, ಒಬ್ರು ಗುರುಗಳು ಮಾಡುವ ಕೆಲಸ ಅವ್ರದ್ದು ಏನಾದ್ರೆ ಕಾರಣ ಇರ್ತೈತಿ, ಆದ್ರೆ ಅದು ಕಾರಣ ಇಡೀ ಊರಿಗೆ ಒಂದು ಒಳ್ಳೆವಾದ ಸಂದೇಶ ಇರ್ತೈತಿ, ಚಲೋ ಅಂತ ಮಾಡಕ ಬಂದಿರ್ತಾರ ಅವ್ರು. ಆ ಹಜರತ್ ಏನ್ ಹೇಳಿದ್ರು, ಆ ಶಿಷ್ಯ ಕೇಳಿದ, ಹಜರತ್ ಆ ಹಡಗ ಏನಿದೆ ಅದಕ್ಕೆ ತೂತು ಹೊಡೆಯೋದ ಕಾರಣ ಏನು? ಅವಾಗ ಹಜರತ್ ಹೇಳಿದ್ರು, ನಾನು ಹಡಗಿನಿಂದ ಇಳಿದ ನಂತರ ಆ ಹಡಗಿನ ತೂತು ಹೊಡೆದ ಕಾರಣ ಏಕೆಂದ್ರೆ, ಆ ಮನುಷ್ಯ ಏನು ಹಡಗವನ್ನು ಚಲಾಯಿಸಕ್ ಕುಂತಿದ್ದ, ಮುಂದೆ ಹೋಗಿದ ನಂತರ ಎಷ್ಟು ಡಾಕುಗಳು ಆ ಹಡಗಾಗೆ ಕಿಡ್ನಾಪ್ ಮಾಡಿದ್ರು, ಏನೇ ಹಡಗಾಗಿ ಹಿಡಿಯೂರು ಇದ್ರು. ಅಲ್ಲಿ ಮುಂದೆ ಹಡಗ ಅವ್ರು ಹೋಗಬೇಡ ಅಂತ ನಾನು ಇಲ್ಲಿ ತೂತು ಮಾಡಿ ನಿಂದಿರಿಸಿದ್ದೇನೆ, ಹಡಗಾಗಿ ನಾನು ಇಲ್ಲೇ ನಿಂದಿರಿಸಿದ್ದೇನೆ. ಮುಂದೆ ಹೋಗಿದ್ರು ಎಲ್ಲಾರು ಡಾಕುಗಳು ಏನ್ ಮಾಡ್ತಿದ್ರು, ಆ ಹಡಗಾಗೆ ತಗೊಂಡು ಹೋಗ್ತಿದ್ರು. ಈ ದುಡಿಯುವ ಮನುಷ್ಯ ಆ ತೂತಾಗಿದೆ ಏನಾದ್ರೂ ಪೇಟ ಹಚ್ಚಿ ಇನ್ನು ಮುಂದೆ ದಾರಿ ತಗೋಬಹುದು. ಈ ಕಳ್ತನ ಮಾಡೋ ಜನರು ತಗೊಂಡು ಹೋಗಿದ್ರೆ ಆ ಹಡಗ ಇನ್ನೊಮ್ಮೆ ಸಿಗಂಗಿಲ್ಲ. ಅದೇ ನಾನು ತೂತು ಮಾಡಿದ್ಯಾ, ನೀನ್ ಏನ್ ತಿಳ್ಕೊಂಡಿದೀಯಾ? ಅವ್ರು ದುಡಿಯಾಕೊಂಡಿದ್ದು ರೋಸಿ ರೊಟ್ಟಿ ನಾನು ಹೆಸ್ಕೊಂಡಿದ್ದೆ ಅಂತ ತಿಳ್ಕೊಂಡಿದೀಯಾ? ಹಜರತ್ ಇದು ಗೊತ್ತಾಯ್ತು. ಹಜರತ್ ಅದ ಹುಡುಗನಿಗೆ ಎದಕ್ಕೆ ನೀವು ಬೆಳೆಸಿ ನೀವು ಸಾಯಿಸಿದ್ದೀರಾ? ಅವಾಗ ಹಜರತ್ ಹೇಳಿದ್ರು, ಏಕೆಂದ್ರೆ ಅಲ್ಲಾಹನ ನೇಕ ಭಕ್ತಾದಿಗಳಿದ್ರು, ಇದೊಂದು ನೆನಪಿಟ್ಕೊರಿ ನೀವು, ಅಲ್ಲಾಹನ ಖಾಸ್ ನೇಕ ಭಕ್ತಾದಿಗಳು ಯಾರ ಆಗಿರ್ತಾರೆ ಅವ್ರಿಗೆ ಅಲ್ಲಾಹ ಗೈಬಿನಿಂದ ಶಕ್ತಿ ಕೊಡ್ತಾನ. ಮುಂಚೆ ಏನಾಗುತ್ತದೆ ಅನ್ನೋದು ಅವ್ರಿಗೆ ಶಕ್ತಿ ಕೊಡ್ತಾನ ಅಲ್ಲಾಹ ರಬ್ಬುಲ್ ಇಜ್ಜತ್. ಅವ್ರು ಏನ್ ಹೇಳಿದ್ರು, ಆ ಹುಡುಗನಿಗೆ ಬೆಳೆಸೋದ್ ಕಾರಣ ಏಕೆಂದ್ರೆ ನಾನು ಹುಡುಗ ಅದು ಏನ್ ಆಟ ಆಡಕ್ ಕುಂತಿದ್ದ, ಮುಂದು ಏಜು ಜಾಸ್ತಿ ಆಗಿದ ನಂತರ ಏನೇ ಹುಡುಗ ದೊಡ್ಡವ ಆಗಿದ ನಂತರ ಆ ಹುಡುಗ ಮುಂದೆ ಹೋಗಿದ ನಂತರ ತಾಯಿ ತಂದೆಗೆ ಕೊಲೆ ಮಾಡುವ ಇದ್ದ. ಅದೇ ಕಾರಣ ಆ ಹುಡುಗ ಮುಂದೆ ಹೋಗಿ ತಾಯಿ ತಂದೆ ಕೊಲೆ ಮಾಡಬಾರ್ದು, ಅದಕ್ಕಿಂತ ಮುಂಚೆ ಇವನೇ ಸಾಯಲೇಬೇಕಂತ ನಾನು ಅವನಿಗೆ ಸಾಯಿಸಿದ್ದೇನೆ. 9 ತಿಂಗಳ ಹೊಟ್ಟಿನಲ್ಲಿ ಹಿಡ್ಕೊಂಡಿರುವ ತಾಯಿ, 2 ವರ್ಷ ಹಾಲು ಕುಡಿಸುವ ತಾಯಿ, ತಂದೆ ಹಗಲು ರಾತ್ರಿ ಹೋಗಿ ದುಡಿದುಕೊಂಡು ಬಂದು ಆ ಹುಡುಗನಿಗೆ ದೊಡ್ಡ ಮಾಡಿದ ಕಾರಣಕ್ಕೆ ಮುಂಚೆ ಇಷ್ಟೆಲ್ಲ ಕಷ್ಟಪಟ್ಟಿರ್ತಾರ ತಾಯಿ ತಂದೆಯರು. ಆ ಹುಡುಗ ದೊಡ್ಡವಾಗಿದ ನಂತರ ತಾಯಿ ತಂದೆಗೆ ಕೊಲೆ ಮಾಡುವ ಇದ್ದ. ಅದೇ ಕಾರಣ ಹುಡುಗ ದೊಡ್ಡಾಗಿ ತಾಯಿ ತಂದೆ ಕೊಲೆ ಮಾಡಿದ ಮುಂಚೆ ಇವನೇ ಇರಬಾರ್ದು ನಾನು ಬೆಳೆಸಿದ್ದೇನೆ. ಹಜರತ್ ಇದು ಗೊತ್ತಾಯ್ತು. ಮತ್ತು ಮೂರನೇದು, ಹಜರತ್ ಆ ಗಾಡಿ ಎದಕ್ ಬೆಳೆಸಿದ್ರಿ ನೀವು, ಎದಕ್ ಬೆಳೆಸಿದ್ರ? ಅವ್ರು ಹೇಳಿದ್ರು, ಏಕೆಂದ್ರೆ ನಾಳೆ ಆ ಮನಿ ರೆಡಿ ಆಗಿದ್ದ ನಂತರ ಆ ಗಾಡಿ ಇಷ್ಟೇ ಹೋಗಕ್ ಗೊತ್ತಿಲ್ಲ, ಅಡ್ಡ ಹೋಗಕ್ ಕುಂತಿತ್ತು. ಏನಾದ್ರೂ ಜೋರು ಗಾಳಿ ಬಂದಿದ್ರೆ, ಇಲ್ಲಾಂದ್ರೆ ಮಳಿ ಬಂದಿದ್ರೆ ಮನೆಯಲ್ಲಿ ನಾಳೆ ಏನು ಮಲಗ್ತಾರೆ ಎಲ್ಲಾ ಫ್ಯಾಮಿಲಿಯರು, ಅವ್ರ ಮೇಲೆ ಮನಿ ಬೀಳೋದಿತ್ತು. ಆ ಗಾಡಿಯ ಮೇಲೆ ಬಿದ್ದು ಆ ಜನರು ಸಾಯ್ಬಾರ್ದು, ಆ ಟೈಮ್ಗೆ ಬೆಳೆದು ಮುಂಚೆ ಹೀಗೆ ಬೆಳೆಸಿ ನಾನು ಇನ್ನೊಮ್ಮೆ ಸರಿಯಾಗಿ ಕಟ್ಟಬೇಕು, ನಾನು ಗಾಡಿಯನ್ನು ಬೆಳೆಸಿದ್ದೇನೆ ಅಂತ ಹಜರತ್ ಹೇಳ್ತಾರಂತೆ. ಒಬ್ರು ಗುರುವರು ನಿಮ್ಮ ಊರಿಗೆ ಆಗಿ ಬರ್ತಾರಿಲ್ಲ, ಎಲ್ಲಾ ಜನರು ಒಂದು ಉದ್ದೇಶ ಇಟ್ಕೊಂಡು ಬರ್ತಾರ. ಏನಂತ, ಎಷ್ಟು ನಮ್ಮ ಜನರು ನಮಾಜ್ನ ದೂರ ಇದ್ದಾರ, ಎಷ್ಟು ದೀನ ಧರ್ಮದ ದೂರ ಇದಾರ ಅವರು, ಕುರಾನ್ ಓದಕ್ಕಿಂತ ದೂರ ಇದಾರ ಅವರು, ಕಲ್ಮಾ ಅನ್ನೋದು ಗೊತ್ತಿಲ್ಲ, ಅಲ್ಲಾ ರಸೂಲ್ ಅನ್ನೋದು ಗೊತ್ತಿಲ್ಲ. ನಾವ್ ಕೇಳಿದ್ರೆ ಏನ್ ಹೇಳ್ತೀವಿ, ಇಲ್ರಿ ಹಜರತ್ ನಮ್ಗೆ ಹಿರಿಯರು ಕಲ್ಸಿಲ್ಲ. ಇಷ್ಟ ಹೇಳಿದ್ರೆ ನಾವು ಗೆದ್ಕೊಂಡ್ ಬಿಟ್ಟಿವಿ. ಇಷ್ಟ ಹೇಳಿದ್ರೆ ಗೊತ್ತು, ಯಾಕ್ರಿ ನಮಾಜ್ ಎದಕ್ ಮಾಡಕ್ ಗೊತ್ತಿಲ್ಲ? ಇಲ್ರಿ ಹಜರತ್ ನಮ್ಗೆ ಹಿರಿಯರು ಕಲ್ಸಿಲ್ಲ. ಮಕ್ಕಳಿಗೆ ಯಾಕೆ ಸುಧಾರಣೆ ಆಗಿಲ್ಲ? ಇಲ್ರಿ ಹಜರತ್ ನಮ್ಮ ಮಕ್ಕಳು ಮದರಸೆಗೆ ಹೋಗಂಗಿಲ್ಲ. ಅಲ್ಲಾಹು ಅಕ್ಬರ್. ಈ ರೀತಿ ನಾವು ಯಾವತ್ತು ನಮ್ಮ ಬಾಯಿನಲ್ಲಿ ಬರಬಾರ್ದು. ಹಿರಿಯರು ಕಲಿಸಿಲ್ಲ ಆಯ್ತು, ನಮ್ಮ ಜೀವನ ಕಳೀದು ಜಗತ್ತಿನಲ್ಲಿ, ಈಗ ನಮ್ಮ ಮಕ್ಕಳ ಭವಿಷ್ಯ ಬಗ್ಗೆ ನಾವು ವಿಚಾರಣೆ ಮಾಡಬೇಕು.
ನಮ್ಮ ಚಿಕ್ಕ ಚಿಕ್ಕ ಮಕ್ಕಳಿದ್ದಾರ, ನಮಗೆ ಅವರು ಆಗ್ಬಾರ್ದು, ಅವರು ಒಂದು ನಮಾಜಿನ ದಾರಿ ಒಳಗೆ ಬರಬೇಕು, ಅವರು 5 ವಕ್ತಿನ ನಮಾಜ್ ಮಾಡ್ಬೇಕು, ಮಸೀದ್ ತುಂಬಾ ಜನರು ಇರಬೇಕು. ನಮ್ಮ ಮಕ್ಕಳು ಮನೆಯಲ್ಲಿ ಕುಂತಿರುವ ಮಕ್ಕಳು ಹೋಗಿ 5 ಟೈಮ್ ನಮಾಜ್ ಮಾಡಿ ಬಂದಿದ್ರೆ ಸಾಕು, ಎಷ್ಟು ಸುಖ ಐತೆ. ಆ ಯೋಚನೆ ನಾವು ಇಟ್ಕೋಬೇಕು. ಇವತ್ತು ನಾವು ಏನ್ ತಿಳ್ಕೊತೀವಿ, ನಮ್ಮ ಮಕ್ಕಳು ದುಡಿದ್ರೆ ಸಾಕು, ದುಡಿದು ತಂದಿದ್ರೆ ಸಾಕು. ನೀವು ಮಕ್ಕಳಿಗೆ ಕಲಿಸ್ತೀರ ಎಲ್ಲ ತರಹದ್ದು ದುಡ್ಕೊಂಡು ಬರ್ತಾರ ಮಕ್ಕಳು. ನಾಳೆ ಅಲ್ಲಾಹ್ ರಬ್ಬುಲ್ ಇಜ್ಜತ್ ಯಾರಿಗೆ ಹಿಡಿತಾನ? ತಾಯಿ ತಂದೆಗೆ ಹಿಡಿತಾನ. ನಿಮ್ಮ ಮಕ್ಕಳಿಗೆ ಅಂತ ನಾನು ದೊಡ್ಡವಾದ ನೇಮಕವನ್ನು ಕೊಟ್ಟಿದ್ಯಾ, ನಿಮ್ಮ ಮಕ್ಕಳಿಗೆ ಯಾವ ದಾರಿ ಮೇಲೆ ನೀವು ಕಳಿಸ ಬಂದಿದ್ದೀರಾ, ನಿಮ್ಮ ಮಕ್ಕಳು ಯಾವ ದಾರಿ ಒಳಗಿದಾರ? ಒಂದು ವಾಕ್ಯ ಇದೆ, ಒಬ್ಬ ಮನುಷ್ಯ ಏನ್ ಮಾಡಿದ, ಆದ್ರೆ ಅಷ್ಟು ಏನ್ ಮಾಡಿ ನಿಮ್ಮ ಮಕ್ಕಳಿಗೆ ಒಂದು ಆಲಿಮೆ ದೀನ್ ಮಾಡಿಸ್ರಿ, ಹಜರತ್ ಮಾಡಿಸ್ರಿ, ಒಂದು ಗುರು ಮದ್ರಸನಲ್ಲಿ ಹೋಗಿ ಒಳ್ಳೆವಾದ ಶಿಕ್ಷಣ ತಗೊಂಡ್ ಬರ್ಬೇಕು ನಮ್ಮ ಮಗ. ಈಗ ಮದ್ರಂಗೆ ಬರೀ ಮದ್ರಸನಲ್ಲಿ ಬರೀ ಕುರಾನ್ ಮಜೀದ್ ಅದು ಓದೋಸಂಗಿಲ್ಲ. ಈಗ ಸಾಲಿನ ಇದೆ, ಮದರ್ಸನ ಇದೆ. ಸಾಲಿನ ಶಿಕ್ಷಣ ಕೊಡಕ್ ಕುಂತಿದ್ದಾರ ಮದರ್ಸಗಳಲ್ಲಿ, ಮತ್ತು ಏನೋ ಮದರ್ಸ ಶಿಕ್ಷಣಗಳ ಎರಡು ತರಹದ ಜಗತ್ತು ಮತ್ತು ಆಖಿರದ ಬಗ್ಗೆ ಶಿಕ್ಷಣ ತಗೊಳಕ್ ಕುಂತಿದ್ದಾರ ಮಕ್ಕಳು. ಒಬ್ರು ಮನುಷ್ಯ ಏನಿದ್ದ, ಒಂದು ಸಾರಿ ಸತಿದ ಹಶರ್ ಮೈದಾನದಲ್ಲಿ ಎಲ್ಲಾ ಜನರು ಪುಣ್ಯಗೆ ಹೊಡೆದಾಡ ಕುಂತಿದ್ದಾರೆ. ನನ್ಗೆ ಪುಣ್ಯ ಬೇಕು, ನಿನ್ಗೆ ಪುಣ್ಯ ಬೇಕು, ನನ್ಗೆ ಪುಣ್ಯ ಬೇಕು, ನಿನ್ನ ಪುಣ್ಯ ಬೇಕು. ಎಲ್ಲಾ ಫರಿಷ್ಠರು ನೋಡು, ಜಗತ್ನಲ್ಲಿ ಪುಣ್ಯ ಮಾಡಿ ಬಂದಿದ್ರೆ ಇಲ್ಲಿ ಈ ರೀತಿ ಹೊಡೆದಾತಿಲ್ಲ, ಅವರು ಸುಮ್ ಕುಂದಿರ್ತಿದ್ರು ಅಂತೂ ಜನರು ಫರಿಷ್ಠಗಳು ಆ ಮನುಷ್ಯ ಎಲ್ಲಾ ಜನ ಹೇಳಾಕುತ್ತಿದ್ರು. ಇನ್ನೊಬ್ಬ ಮನುಷ್ಯ ನೋಡ್ದಾರ, ಅವ ಆರಾಮಾಗಿ ಮುರ್ಯಾಕ್ ಕುಂತಿದ್ದಾನ. ಇನ್ನೊಬ್ಬ ಮನುಷ್ಯ ಆರಾಮಾಗಿ ಕುಂತಿದ್ದಾನ. ಸ್ವಲ್ಪ ಜನರು ಪುಣ್ಯಗೆ ಹೊಡೆದಾಡ ಕುಂತಿದಾರ, ಇನ್ನೊಬ್ಬ ಮನುಷ್ಯ ಆರಾಮಾಗಿ ಕುಂತಿದಾನ. ಆರಾಮಾಗಿ ಕುಂತಿರುವ ಮನುಷ್ಯಕ್ಕೆ ಬಂದು ಕೇಳ್ತಾರ ಫರಿಷ್ಠಗಳು, ಯಾಕಪ್ಪ ಎಲ್ಲಾರು ಜನರ ಪುಣ್ಯ ಪುಣ್ಯ ಬೇಕಂತ ಹೊಡೆದಾಡ ಕುಂತಿದಾರ, ನೀ ಎದಕ್ಕೆ ಆರಾಮಾಗಿ ಕುಂತಿದೀಯ? ಆ ಮನುಷ್ಯ ಹೇಳ್ತಾನ, ಇಲ್ಲ, ಏನ್ ಮಾಡ್ಬೇಕು, ಯಾಕೆಂದ್ರೆ ನಾನು ನನ್ನ ಜಗತ್ತಲ್ಲಿ ನನ್ನ ಮಗನಿಗೆ ನಾನು ಆಲಿಮಿ ದೀನ್ ಮಾಡಿ ಬಂದಿದ್ದೇನೆ. ನನ್ನ ಮಗನಿಗೆ ನಾನು 5 ಟೈಮ್ ನಮಾಜ್ ಮಾಡುವುದಷ್ಟು ನಾನು ನನ್ನ ಮಗನಿಗೆ ನಾನು ಶಿಕ್ಷಣ ಕೊಟ್ಟು ಬಂದಿದ್ದೇನೆ. ನನ್ನ ಮಗನಿಗೆ ನಾನು, ನನ್ನ ಮಗ ಯಾವತ್ತು ನಮಾಜ್ ಮಾಡ್ತಾನಲ್ಲ, ಅಯ್ಯಲ್ಲ ನನ್ನ ತಾಯಿ ತಂದೆಗೆ ಕ್ಷಮಾ ಮಾಡಿ ಅಲ್ಲ, ನನ್ನ ಮಗ ಹೆಸರನ್ನ ದುವಾ ಮಾಡ್ತಾನ. ಇವತ್ತು ನಿಮ್ಮ ಮಕ್ಕಳು ಸತಿ ನಿಮ್ಗೆ ನೆನಪಿದೆ ನನ್ನ ಮಕ್ಕಳು ಏನ್ ದುವಾ ಮಾಡ್ತಾರ ಅನ್ನೋದು ನಿಮ್ಗೆ ನೆನಪಿದೆ? ಸರಿಯಾಗಿ ನಮ್ಮ ಮಕ್ಕಳಿಗೆ ಅಲೀಫ್ ಅನ್ನೋದು, ಬಿ ಅನ್ನೋದು, ಕಲ್ಮಾ ಅನ್ನೋದು ಬರಂಗಿಲ್ಲ. ನಾಳೆ ನೀವು ಸತ್ತಿದ ನಂತರ ಏನ್ ದುವಾ ಮಾಡ್ಬೇಕು ಅವ್ರು? ಮತ್ತು ಇದು ಮೊದಲೇ ಪ್ರಶ್ನೆ ಕೇಳ್ತಾನ ಅಲ್ಲಾರು ಬೀಸತ್, ನಿಮ್ಮ ಮಕ್ಕಳಿಗೆ ಯಾವ ದಾರಿ ಒಳಗೆ ಬಿಟ್ಟು ಬಂದಿದ್ದೀರಾ? ಪ್ರೀತಿಯ ಸಹೋದರರೇ, ಪ್ರೀತಿಯ ಸಹೋದರಿಯರೇ, ಎಷ್ಟರಾಗ್ಲಿ ನಿಮ್ಮ ಮಕ್ಕಳಿಗೆ ನಮಾಜಿನ ತೌಫೀಕನ್ನು ಕೊಡ್ರಿ, ಹುಜೂರಿನ ಪ್ರೀತಿ ಜಾಸ್ತಿ ಕೊಡ್ರಿ ನಿಮ್ಮ ಮಕ್ಕಳಿಗೆ. ಆ ಮನುಷ್ಯ ಆರಾಮಾಗಿ ಕುಂತ ಏನ್ ಮಾಡದಿದ್ದ, ನನ್ನ ಮಕ್ಕಳು ನಮಾಜ್ ಮಾಡ್ತಾರ, ಅವರು ಯಾವತ್ತು ನಮಾಜ್ ಆಗಿದ್ರು ದುವಾ ಮಾಡ್ತಿರ್ತಾರ, ಅಯ್ಯಲ್ಲ ನನ್ನ ಅಪ್ಪಾಜಿ ಪಾಪ ಕ್ಷಮ ಮಾಡಿ ಅಲ್ಲ, ಕುರಾನ್ ಓದಿ ಕಳಿಸ್ತಾ ಇರ್ತಾರ ಅವ್ರು. ಸ್ವಲ್ಪ ದಿನ ಆಗಿದ ಏನ್ ಮಾಡಿದ್ರು, ಅವನು ಪುಣ್ಯಗೆ ಹೊಡೆದಾಡ ಕುಂತಿದ್ದ.
ಸ್ವಲ್ಪ ದಿನ ಆಗಿದ ನಂತರ ಆ ಮನುಷ್ಯ ಏನ್ ಆರಾಮಾಗಿ ಕುಂತಿದ್ದಿಲ್ಲ. ಸ್ವಲ್ಪ ವರ್ಷ ಆಗಿದ ನಂತರ ಅದೇ ಮನುಷ್ಯ ಹೊಡೆದಾಡ ಕುಂತಿದ್ದ, ನನ್ಗೆ ಪುಣ್ಯ ಬೇಕು, ನನ್ಗೆ ಪುಣ್ಯ ಬೇಕು. ಫರಿಷ್ಠಗಳು ಕೇಳಿದ್ರು, ಎಷ್ಟು ವರ್ಷದ ಹಿಂದೆ ನಾವು ನೋಡಿದೀವಿ ನಿನ್ಗೆ, ನಿನ್ನ ಪುಣ್ಯ ಬ್ಯಾಡ ನನ್ಗೆ, ನನ್ನ ಮಗ ಅದಾನ ಅಂತ ನೀ ಕುಂತಿದ್ಯಾ, ಇವತ್ತು ಯಾಕೆ ಪುಣ್ಯಕ್ಕೆ ಹೊಡೆದಾಡ ಕುಂತಿದ್ಯಾ? ಅವಾಗ ಆ ಮನುಷ್ಯ ಹೇಳಿದ್ಯಾ, ನಾನು ಸತ್ತಿದ ನಂತರ ನನ್ನ ಮಗ ನಮಾಜ್ ಮಾಡ್ತಿದ್ದ, ನನ್ನ ಮಗ ನನ್ನ ಹೆಸರಿಂದ ದುಆ ಮಾಡ್ತಿದ್ದ, ನನಗೆ ಏನು ಟೆನ್ಷನ್ ಇದ್ದಿದ್ದಿಲ್ಲ. ಈಗ ನನ್ನ ಮಗ ಭೂಮಿ ಬಿಟ್ಟು ನನ್ ಕಡೆ ಬಂದಿದ್ದಾನ, ಭೂಮಿ ಬಿಟ್ಟು ನನ್ ಕಡೆ ಬಂದಿದ್ದಾನ, ಮತ್ತೆ ಈ ಬಂದಿದ್ರೆ ಏನಾಯ್ತು? ಆದ್ರೆ ನನ್ನ ಮಗ ಅವ್ರ ಮಕ್ಕಳಿಗೆ ನಮಾಜಿನ ದಾರಿ ಕಲ್ಸಿಲ್ಲ, ನಮಾಜಿನ ಬಗ್ಗೆ ಶಿಕ್ಷಣ ಕೊಟ್ಟಿಲ್ಲ. ಅವ್ರು ಎಲ್ಲಾರು ಹುಡುಗರು ಜಗತ್ತಿನ ಎಲ್ಲಾ ಕೆಲಸ ಮಾಡಕ್ ಕುಂತಿದ್ದಾರ. ನಮಾಜ್ ಅನ್ನೋದ್ರು ಅವರ ಹುಡುಗರು, ನನ್ನ ಮಕ್ಕಳಿನ ಮಕ್ಕಳು ಏನು ಮೊಮ್ಮಕ್ಕಳು ಯಾರು ಆ ನಮಾಜಿನ ಕೆಲಸ ಮಾಡಕ್ ಕುಂತಿಲ್ಲ. ಇದರಿಂದ ನಮ್ಗೆ ಏನ್ ಅರ್ಥ ಆಯ್ತು? ನಾವೇ ನಾಳೆ ಸತ್ತಿದ ನಂತರ ಈ ರೀತಿ ನಮ್ಮ ಪರಿಸ್ಥಿತಿ ಬರಬಾರ್ದು. ಇನ್ನೊಂದು ವಿಚಾರಣೆ ಏನು? ನಾಳೆ ಸತ್ತಿದ ನಂತರ ನೋಡೋಣ ತಗೋ ಏನಾಗ್ತೈತಿ. ಇದು ಒಂದು ಹೇಳಿದ್ರೆ ಸಾಕು, ನಾಳೆ ಸತ್ತಿದ ನಂತರ ನೋಡೋಣ ತಗೋ. ಏನ್ ನೋಡ್ತೀರಾ? ಏನ್ ನೋಡ್ತೀರಾ? ಏನ್ ನೋಡಕ ಬರಂಗಿಲ್ಲ. ಅದಕ್ಕೆ ನಾವು ಆಖಿರತ್ ತಯಾರಿ ಮಾಡ್ಬೇಕು. ಸತ್ತಿದ ನಂತರ ನಮ್ಮ ಜೊತೆ ಯಾರು ಬರಂಗಿಲ್ಲ, ಒಬ್ಬರೇ ಬರುತ್ತಾರೆ. ಎಲ್ಲಾರು ನಮ್ಗೆ ಬಿಟ್ಟು ಬಿಟ್ಟು ಹೋಗ್ತಾರ. ಎಲ್ಲಾರು ನಾವು ಸತ್ತಿದ ನಂತರ ಬರೀ ಹೆಣ ಇರೋ ತನಕ ಎಲ್ಲಾರು ನಮ್ ಜೊತೆ ಇರ್ತಾರ. ಒಬ್ರು ಕುರಾನ್ ಶರೀಫ್ ಓದ್ತಾರ, ಒಬ್ರು ಬಿಸ್ಮಿಲ್ಲಾ ಓದ್ತಾರ, ಒಬ್ರು ಚೀರಾಡಿ ಅಳೋರು ಇರ್ತಾರ, ಒಬ್ರು ಮೂಲ್ಯಾಗ ಕುಂತು ಕಣ್ಣು ಒರೆಸ್ಕೊರ್ ಇರ್ತಾರ. ಆದರೆ ಹೆಣ ಇರೋ ತನಕ ನಿಮ್ಮ ಎಲ್ಲ ಉಸುಲು ಕಫನ್ ಕಪಡ ಕಟ್ಟಿದ ನಂತರ ಜನಾಜ ತಗೊಂಡು ಕಬ್ರಸ್ಥಾನಲ್ಲಿ ತಗೊಂಡು ಹೋಗ್ತಾರ. ಅಲ್ಲಿ ನಿಮ್ಮ ತಮ್ಮ ಬರಬಹುದು, ನಿಮ್ಮ ಮಗ ಬರಬಹುದು, ನಿಮ್ಮ ಗಂಡ ಬರಬಹುದು, ನಿಮ್ಮ ಅತ್ತಿಯರು ಬರಬಹುದು, ನಿಮ್ಮ ಮಾವ ಬರ್ಬಹುದು, ಎಲ್ಲೇ ತನಕ ಬರ್ತಾರ. ಬರೀ ಮ್ಯಾಲೆ ಮಣ್ಣು ಹಾಕ ತನಕ ಅವ್ರು ನಿಮ್ಮ ಜೊತೆ ಇರ್ತಾರ. ಆದರೆ ಎಲ್ಲಾರು ಮಣ್ಣು ಹಾಕಿ ನಮ್ಮ ಜಗತ್ತಿನಲ್ಲಿ ಎಷ್ಟು ನಮ್ಮ ಅತಿಥಿರು ನಮ್ಮ ಕುಟುಂಬ ಇದ್ರು ಎಲ್ಲಾರು ನಮ್ಗೆ ಭೂಮಿ ಒಳಗೆ ಏನೋ ಕಬರಿನ ಮಣ್ಣಿನ ಒಳಗೆ ನಮ್ಗೆ ದಫನ್ ಮಾಡಿ ಎಲ್ಲಾರು ಒಳ್ಳೆ ಹೋಗ್ತಾರ. ಮತ್ತು ಕಬರಿನ ಒಳಗೆ ಯಾರು ಬರ್ತಾರ? ಇಡೀ ಜಗತ್ತಿನ ಸರ್ದಾರ್ ನಮ್ಮ ಪ್ರೀತಿಯ ಪ್ರವಾದಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಕಬರಿನ ಒಳಗೆ ನಮಗೆ ಸಹಾಯ ಮಾಡಕ್ ಬರ್ತಾರೆ ನಮ್ಮ ಹುಜೂರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. कब्र में लहराएंगे जिस वक्त जलवे नूर के, हम पढ़ेंगे रूए पुर अनवार पर लाखों सलाम, हम पढ़ेंगे रूए पुर अनवार पर लाखों।